ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರ ಪ್ರಥಮವಾಗಿ ನೋಡ್ತಾ ಇದ್ದಾರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಪ್ರಮುಖವಾದ ಟಾಪಿಕ್, ನಿಮ್ಮ ವಿರುದ್ಧ ಎಕ್ಸ್ ಪಾರ್ಟಿ ಆರ್ಡರ್ ಆಗಿದ್ದರೆ ಮುಂದೆ ನೀವೇನು ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿವರಣೆ ನೀಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ನಿಮ್ಮ ವಿರುದ್ಧ ಯಾವ ಒಬ್ಬ ವ್ಯಕ್ತಿಯು ಒಂದು ಒಂದು ಕೇಸನ್ನು ಫೈಲ್ ಮಾಡಿರ್ತಾರೆ ಅಂದ್ಕೊಳ್ಳಿ. ಕೇಸು ಯಾವ ಕೇಸ್ ಅಂತ ಹೇಳಿದ್ರೆ ಒಂದು ಪಾರ್ಟಿಷನ್ ಕೇಸ್ ಆಗಿರ್ಬೋದು, ಅಥವಾ ಡಿಕ್ಲರೇಷನ್ ಆಗಿರ್ಬೋದು, ಇಂಜೆಕ್ಷನ್ ಸೂಟ್ ಆಗಿರ್ಬೋದು, ಇನ್ನಿತರ ಯಾವ ಯಾವುದೋ ಒಂದು ಕೇಸ್ ಸಿವಿಲ್ ಸೂಟನ್ನು ಫೈಲ್ ಮಾಡಿರ್ತಾರೆ. ಸಿವಿಲ್ ಸೂಟನ್ನು ಫೈಲ್ ಮಾಡಿದ ನಂತರದಲ್ಲಿ ಮೊದಲನೇ ಸ್ಟೆಪ್ ಏನಂತ ಹೇಳಿದ್ರೆ ನಿಮಗೆ ಒಂದು ಸಮನ್ಸನ್ನು ಇಶ್ಯೂ ಮಾಡ್ತಾರೆ. ನ್ಯಾಯಾಲಯದಿಂದ ಒಂದು ಸಮನ್ಸನ್ನು ಇಶ್ಯೂ ಮಾಡ್ತಾರೆ. ಸರಿಯಾದ ಪ್ಲೈಂಟಿಫ್ ಯಾರಿರ್ತಾರೆ ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟ ಫೀಸೆಲ್ಲ ಅವ್ರು ಕಟ್ಟಿ ನ್ಯಾಯಾಲಯಕ್ಕೆ ನಿಮಗೆ ಒಂದು ಸಮನ್ಸನ್ನು ಇಶ್ಯೂ ಮಾಡ್ತಾರೆ ಸ್ನೇಹಿತರೆ. ಸಮನ್ಸನ್ನು ಇಶ್ಯೂ ಮಾಡಿದ ನಂತರದಲ್ಲಿ ನಿಮಗೆ ಅದು ಏನಾದ್ರು ಸರ್ವಿಸ್ ಆಗಿಲ್ಲ ಅನ್ನೋದಾದರೆ, ನೀವು ಯಾವುದೋ ಬೇರೆ ಊರಿಗೆ ಹೋಗಿರ್ತೀರ, ಪಕ್ಕದ ಮನೆ ಕೊಟ್ಬಿಟ್ಟಿರ್ತಾರೆ, ಪಕ್ಕದ ಮನೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸಾ ಅಲ್ಲಿ ಸಮನ್ಸಲ್ಲಿ ಸಂಬಂಧಿಕರು ಜಾರಿ ಅಥವಾ ಅಕ್ಕ ಅಣ್ಣ ತಮ್ಮಂಗೋ ಯಾರಿಗೊಬ್ರು ಜಾರಿ ಆಗಿದೆ ಅಂತ ಹೇಳಿ ಬರ್ದು ಕಳಿಸ್ಬಿಟ್ಟಿರ್ತಾರೆ. ಹಾಗಾಗಿ ಸ ಸಿವಿಲ್ ಕೋರ್ಟ್ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಓ ಸರ್ ಸಮನ್ಸ್ ಸರ್ವಿಸ್ ಆಗಿದೆ, ಬಂದಿಲ್ಲ ಈ ವ್ಯಕ್ತಿ ಅಂತ ಹೇಳ್ಬಿಟ್ಟು ಎಕ್ಸ್ಪರ್ಟೆ ಆರ್ಡ್ರ್ ಮಾಡ್ತಾರೆ ಸ್ನೇಹಿತರೆ. ಎಕ್ಸ್ಪರ್ಟೆ ಆರ್ಡ್ರ್ ಮಾಡಿದ ನಂತರದಲ್ಲಿ ಏನು ಒಂದು ಕೇಸ್ ಹಾಕಿರ್ತಾರೋ ಎವಿಡೆನ್ಸ್ ಎಲ್ಲ ಮುಗಿಸ್ಕೊಂಡು ಎಕ್ಸ್ಪಾರ್ಟೆ Judgement ಸಹ ಮಾಡಿಬಿಡ್ತಾರೆ. Ex parte judgment and decree ಆದಮೇಲೆ ನಿಮಗೆ ಗೊತ್ತಾಗತ್ತೆ, ನನಗೆ ಈ ರೀತಿ ನನ್ನ ವಿರುದ್ಧ ಒಂದು ಕೇಸನ್ನು ಹಾಕಿದ್ದಾರೆ, ಕೇಸನ್ನು ಹಾಕಿದ್ಮೇಲೆ ನನಗೆ ಸಮನ್ಸೇ ಬಂದಿಲ್ವಲ್ಲ, ಏನು ಮಾಡೋದು ನಾನು, ಸಮನ್ಸ್ ಬರ್ದೇನೆ ಕೇಸು ಯಾವ ರೀತಿ ಡಿಸ್ಮಿ ಯಾವ್ದು ಎಕ್ಸ್ಪಾರ್ಟೆ ಡಿಕ್ರಿ ಆಗಿದೆ ಅಂತೇಳಿ ನೀವು ನೀವು ವಕೀಲರ ಮುಖಾಂತರ ತಿಳ್ಕೊತೀರಾ. ತಿಳ್ಕೊಂಡ ನಂತರದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ವೇಳೆ ಎಕ್ಸ್ಪಾರ್ಟೆ ಡಿಕ್ರಿ ನಿಮ್ಮ ವಿರುದ್ಧ ಆಗಿದೆ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನಿಮಗೆ ಏನು ಸಮನ್ಸ್ ರೀಚ್ ಆಗಿಲ್ಲ ಅಂತ ಹೇಳಿದ್ರೆ, ಅಥವಾ ನಿಮಗೆ ಸಮನ್ಸ್ ರೀಚ್ ಆಗಿಯೂ ಸಹ ಯಾವುದೋ ಕಾರಣಕ್ಕೋಸ್ಕರ ನೀವು ನ್ಯಾಯಾಲಯಕ್ಕೆ ಹೋಗೋಕ್ಕಾಗಿಲ್ಲ ಅಂದ್ಕೊಳ್ಳಿ, ಎಲ್ಲೋ ಏನೋ ಒಂದು ಮೆಡಿಕಲ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಬೆಡ್ ರಿಟರ್ನ್ ಆಗಿರ್ತೀರಾ, ಅಥವಾ ಯಾವುದೋ ಹೊರದೇಶಕ್ಕೆ ಹೋಗಿರ್ತೀರಾ, ಅಂಥ ಸಂದರ್ಭದಲ್ಲಿ ನಿಮಗೆ ಸಮನ್ಸ್ ಬಂದಿರುತ್ತೆ. ಅಂಥ ಸನ್ನಿವೇಶಗಳನ್ನು ನೀವು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ರೆ ಅಂಥ ಸಂದರ್ಭದಲ್ಲಿ ನೀವು ಒಂದು ಪಿಟಿಷನ್ನ ಫೈಲ್ ಮಾಡಬೇಕಾಗತ್ತೆ. ಒಂದು ಪಿಟಿಷನ್ನ ಫೈಲ್ ಮಾಡಬೇಕು ಸ್ನೇಹಿತರೆ. ಯಾವುದಕ್ಕೆ? ರೆಸ್ಟೋರೇಷನ್ಗೆ. ಏನು ಕೇಸ್ ಏನು ಡಿಸ್ಮಿಸ್ ಆಗಿದೆ, ಒಂದು ಡಿಕ್ರಿ ಆಗಿದೆಯೋ ಆ ಡಿಕ್ರಿಯ ರೆಸ್ಟೋರ್ ಮಾಡಿ ಮತ್ತೆ ಆ ಕೇಸನ್ನು ಪುನಃ ಪ್ರಾರಂಭ ಮಾಡಿ ಅಂತೇಳಿ ಒಂದು ಪಿಟಿಷನ್ನ ಫೈಲ್ ಮಾಡಬೇಕಾಗತ್ತೆ. ಪಿಟಿಷನ್ ಯಾವ ಪ್ರಕಾರವಾಗಿ ಫೈಲ್ ಮಾಡಬೇಕು ಅಂತ ಹೇಳಿದ್ರೆ, Order nine rule thirteen of C P C ಪ್ರಕಾರವಾಗಿ ಒಂದು ಪಿಟಿಷನ್ನ ಫೈಲ್ ಮಾಡಬೇಕಾಗತ್ತೆ. ಪಿಟಿಷನ್ ಅಂದರೆ ಮಿಸ್ ಪಿಟಿಷನ್ ಅಂತ ನಾವು ಹೇಳ್ತೀವಿ. ಮಿಸ್ ಪಿಟಿಷನ್ನ ಫೈಲ್ ಮಾಡಬೇಕಾಗತ್ತೆ. ಮಿಸ್ ಪಿಟಿಷನ್ನ ಫೈಲ್ ಮಾಡಿದ್ಮೇಲೆ ನ್ಯಾಯಾಲಯ ಒಂದು ಸ ನೋಟಿಸನ್ನು ಇಶ್ಯೂ ಮಾಡ್ತಾರೆ ಎದುರು ಪಕ್ಷಗಾರರಿಗೆ. ಆ ಮಿಸ್ ಪಿಟಿಷನ್ ಫೈಲ್ ಮಾಡೋಕ್ಕೂ ಸಹ ಲಿಮಿಟೇಷನ್ ಇರುತ್ತೆ, ತರ್ಟಿ ಡೇಸ್. ತರ್ಟಿ ಡೇಸ್ ಒಳಗಡೆ ನೀವು ಮಿಸ್ ಪಿಟಿಷನ್ನ ಫೈಲ್ ಮಾಡಬೇಕಾಗತ್ತೆ. ಒಂದು ವೇಳೆ ತರ್ಟಿ ಡೇಸ್ ಮೀರೋಗ್ಬಿಡ್ತು ಅಂತ ಹೇಳಿದ್ರೆ ನೀವು section five of limitation act ಪ್ರಕಾರವಾಗಿ ಒಂದು ಸಕಾರಣವನ್ನು ನೀಡಿ ನಂತರದಲ್ಲಿ ಪಿಟಿಷನ್ ಫೈಲ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಪಿಟಿಷನ್ ಫೈಲ್ ಮಾಡಾಯಿತು, ಮುಂದೇನು ಮುಂದೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ನೋಟಿಸನ್ನು ಇಶ್ಯೂ ಮಾಡ್ತಾರೆ. ಯಾರು ರೆಸ್ಪಾಂಡೆಂಟ್ ಯಾರಿರ್ತಾರೆ, ಯಾರ ಯಾರು ನಿಮ್ಮ ವಿರುದ್ಧವಾಗಿ ಒಂದು ಕೇಸ್ ಹಾಕಿರ್ತಾರೋ ಮಿಸ್ ಪಿಟಿಷನಲ್ಲಿ ಅವರು ಪ್ರತಿವಾದಿ ಆಗಿರ್ತಾರೆ. ಅವರಿಗೆ ಒಂದು ನೋಟಿಸನ್ನು ಇಶ್ಯೂ ಮಾಡ್ತಾರೆ. ನೀವು ನೋಟಿಸನ್ನು ಇಶ್ಯೂ ಮಾಡಿ ನೋಡಿ, ಇಂಥ ದಿನಾಂಕದಂದು ನ್ಯಾಯಾಲಯಕ್ಕೆ ನೀವು ಹಾಜರಾಗಬೇಕು, ಈ ರೀತಿಯಾಗಿ ಈ ಕೇಸಿನ ಒಂದು ಸಿವಿಲ್ ಕೇಸ್ ಏನು ಡಿ ಡಿಕ್ರಿ ಆಗಿದೆ, ಎಕ್ಸ್ಪಾರ್ಟಿ ಡಿಕ್ರಿ ಆಗಿದೆ, ಅದನ್ನು ರೆಸ್ಟೋರೇಷನ್ ಕೇಳಿ ಒಂದು ಮಿಸ್ಸಿಟ್ ಪಿಟಿಷನ್ನ ಫೈಲ್ ಮಾಡಿದರೆ ನಿಮ್ಮದೇನೋ ತಕರಾರಿದೆ ಬಂದು ಸಲ್ಲಿಸಿ ಅಂತ ಹೇಳಿ ಒಂದು ನೋಟಿಸನ್ನು ಕೊಡುತ್ತೆ ನ್ಯಾಯಾಲಯ. ನೋಟಿಸ್ ಕೊಟ್ಟ ನಂತರದಲ್ಲಿ ಅವರು ಬಂದು ತಕರಾರನ್ನು ಸಲ್ಲಿಸಿ ಇಬ್ಬರದು ಆರ್ಗ್ಯುಮೆಂಟನ್ನು ಕೇಳಿ ನಂತರದಲ್ಲಿ ನೀವು ಹೇಳಿದ ಕಾರಣ ನ್ಯಾಯಾಲಯ ಒಪ್ಪುವಂತಾಗಿದ್ದರೆ, ನೀವೇನೇನೋ ಕಾರಣ ಹೇಳಿದ್ರೆ ನ್ಯಾಯಾಲಯ ಒಪ್ಪೋದಿಲ್ಲ. ಯಾಕಂದರೆ ಎಕ್ಸ್ಪಾರ್ಟಿ ಡಿಕ್ರಿ ಆದರೂ ಸಹ ಅವರು ನ್ಯಾಯಾಲಯ ಅದರದೇ ಆದ ಪ್ರೊಸೀಜರ್ ಮುಖಾಂತರನೇ ಎಕ್ಸ್ಪಾರ್ಟಿ ಡಿಕ್ರಿ ಮಾಡಿರುತ್ತೆ ಸ್ನೇಹಿತರೆ. ಹಾಗಾಗಿ ಸಕಾರಣವನ್ನು ನೀವು ನೀಡಿದಂಥ ಸಂದರ್ಭದಲ್ಲಿ ಯಾವುದೋ ಒಂದು ಮೆಡಿಕಲ್ ಬಿಲ್, ಯಾವುದೋ ಮೆಡಿಕಲ್ ಸರ್ಟಿಫಿಕೇಟನ್ನು ಕೊಟ್ಟರೆ, ಅಥವಾ ಹೊರದೇಶದಲ್ಲಿದ್ದೆ ಅಂತ ಹೇಳಿದರೆ ಅದು ಸಂಬಂಧಪಟ್ಟಂಥ ಇದು ಕೊಟ್ಟರೆ, ಅಥವಾ ನಿಮಗೆ ನಿಮಗೆ ಸಮನ್ಸೇ ಇಶ್ಯೂ ಆಗಿಲ್ಲ, ಸಮನ್ಸೇ ನಾನು ತಗೊಂಡಿಲ್ಲ, ಬೇರೆ ಯಾರೋ ತಗೊಂಡಿದ್ದೀರ ಅಂತ ಹೇಳಿ ನೀವು ಪ್ರೂವ್ ಮಾಡಿದ್ರೆ, ಯಾಕಂದರೆ ಸಮನ್ಸು ಒಂದು ಬಂದ ಮೇಲೆ ಹಿಂದ್ಗಡೆ ಸಿಗ್ನೇಚರ್ ಮಾಡಿ ತಗೋಬೇಕು, ಆ ಕಾಪಿ ಸಹ ಕೋರ್ಟಲ್ಲಿರುತ್ತೆ. ಅದನ್ನು ನೀವು ಈ ಸಿಗ್ನೇಚರ್ ನಂದಲ್ಲ, ಇವರೇ ಯಾರೋ ಸರ್ವಿಸ್ ಆಗಿದೆ ಅಂತೇಳಿ ಸುಳ್ಳು ಹೇಳಿ ನ್ಯಾಯಾಲಯಕ್ಕೆ ತಲುಪಿಸಿದ್ದಾರೆ ಅಂತೇಳಿ ಆದರೆ ಅವನ್ನೆಲ್ಲನೂ ಪ್ರೂವ್ ಮಾಡಿದಂಥ ಸಂದರ್ಭದಲ್ಲಿ ಆ ಕೇಸು ನಿಮಗೆ ಮತ್ತೆ ರಿಓಪನ್ ಆಗುತ್ತೆ. ಒಂದು ಡಿಕ್ರಿ, Judgement ಆ್ಯಂಡ್ ಡಿಕ್ರಿ ಆಗಿರೂ ಸಹ ಆ ಕೇಸು ಮತ್ತೆ ರಿಓಪನ್ ಆಗುತ್ತೆ. ರಿಓಪನ್ ಆದ ನಂತರದಲ್ಲಿ ನೀವು ಕೇಸನ್ನು ನಡೆಸ್ಕೊಂಡು ನಿಮ್ಮದೇನು ವಿಚಾರಣೆ ಇದೆ, ಸಾಕ್ಷಿಗಳೇನಿದೆ, ಡಾಕ್ಯುಮೆಂಟ್ ಏನಿದೆ ಅದೆಲ್ಲವೂ ಸಹ ನೀವು ನ್ಯಾಯಾಲಯಕ್ಕೆ ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಆ ಕೇಸು ಸಹ ನಿಮ್ಮ ಪರವಾಗಿ ಆಗ್ಬೋದು. ನೀವು ಏನು ಡಾಕ್ಯುಮೆಂಟ್ ಕೊಟ್ಟಿರ್ತೀರೋ ಅದ್ರ ಮೇಲೆ ಅದು ನಿಂತಿರುತ್ತೆ ಸ್ನೇಹಿತರೆ. ಇದಿಷ್ಟು ಒಂದು ಎಕ್ಸ್ಪಾರ್ಟಿ ಡಿಕ್ರಿ ಆದಮೇಲೆ ಯಾವ ರೀತಿಯಾಗಿ ಆ ಕೇಸನ್ನು ರಿಸ್ಟೋರ್ ಮಾಡೋದು ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋಗೆ ಬಂದ್ಬಿಡ್ತೀವಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ Advocate vinay kumar. ಶುಭ ದಿನ. Thank you.